ನಮಸ್ಕಾರ ಪ್ರಿಯ ವೀಕ್ಷಕರೇ, Katha jnana ಚಾನಲಿಗೆ ಸ್ವಾಗತ. ಇಂದು ನಾವು ಮರಗಳ ರಾಜ Ashwatha ಮರದ ಮಾಹಿತಿ ಮತ್ತು ಉಪಯೋಗವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. Ashwatha ಸರ್ವ ಪಾಪನಿ ಸತ ಜನ್ಮ ಆರ್ಜಿತ ನೀಚ ನುಧಸ್ವ ಮಮ ವೃಕ್ಷೇಂದ್ರ ಸರ್ವ ಐಶ್ವರ್ಯಪ್ರದೋ. ಈ ಸ್ತೋತ್ರವು Ashwatha ವೃಕ್ಷಕ್ಕೆ ಎಲ್ಲಾ ಪಾಪಗಳನ್ನು ನಾಶಪಡಿಸುವವನೇ, ಸರ್ವ ಐಶ್ವರ್ಯಗಳನ್ನು ಕೊಡುವವನೇ, ನನ್ನ ಕಷ್ಟಗಳನ್ನು ನಿವಾರಿಸು ಎಂದು ಬೇಡುವುದಾಗಿದೆ. ಪೂಜಾ ವಿಧಾನ. ಶುದ್ಧತೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ Ashwatha ಮರದ ಬಳಿ ಹೋಗಬೇಕು. ಸೂರ್ಯೋದಯದ ಸಮಯ ಅಥವಾ ಬೆಳಿಗ್ಗೆ 10 ಗಂಟೆಯ ಒಳಗೆ ಪೂಜೆ ಮಾಡುವುದು ಉತ್ತಮ. ಜಲ ಅರ್ಪಣೆ, ಅರ್ಘ್ಯ. ಮೊದಲಿಗೆ ಮರದ ಬುಡಕ್ಕೆ ನೀರನ್ನು ಅರ್ಪಿಸಬೇಕು. ನೀರಿನ ಜೊತೆಗೆ ಸ್ವಲ್ಪ ಹಸಿ ಹಾಲು ಮತ್ತು ಸ್ವಲ್ಪ ಬೆಲ್ಲ, ಸಕ್ಕರೆಯನ್ನು ಸೇರಿಸಿ ಬುಡಕ್ಕೆ ಬಿಡಬೇಕು, ಏಕೆಂದರೆ ಇದು ವಿಷ್ಣುವಿಗೆ ಪ್ರಿಯ. ಅಲಂಕಾರ. ಮರದ ಕಾಂಡಕ್ಕೆ ಅರಿಶಿನ, ಕುಂಕುಮ ಮತ್ತು ಗಂಧವನ್ನು ಹಚ್ಚಿ ಹೂವುಗಳನ್ನು ಏರಿಸಿ ಊದುಬತ್ತಿಯನ್ನು ಬೆಳಗಿಸಬೇಕು. ದೀಪಾರಾಧನೆ. ಮರದ ಬುಡದಲ್ಲಿ ಪೂರ್ವಾಭಿಮುಖವಾಗಿ ದೀಪವನ್ನು ಹಚ್ಚಬೇಕು. ಶನಿ ದೋಷವಿದ್ದರೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವುದು ಶ್ರೇಷ್ಠ. ಸಾಮಾನ್ಯ ಪೂಜೆಗೆ ತುಪ್ಪದ ದೀಪವನ್ನು ಹಚ್ಚಬಹುದು. 5 ಪ್ರದಕ್ಷಿಣೆ. ಅತ್ಯಂತ ಮುಖ್ಯವಾದ ಭಾಗ. Ashwatha ಮರದ ಪೂಜೆಯಲ್ಲಿ ಪ್ರದಕ್ಷಿಣೆ ಮತ್ತು ದಾರ ಸುತ್ತುವುದು ತುಂಬಾ ಮುಖ್ಯ. ಕೈಯಲ್ಲಿ ಹತ್ತಿಯ ಬಿಳಿ ದಾರವನ್ನು ಹಿಡಿದುಕೊಂಡು ಮರದ ಸುತ್ತಲೂ 7 ಬಾರಿ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ದಾರವನ್ನು ಮರದ ಕಾಂಡಕ್ಕೆ ಸುತ್ತುತ್ತಾ ಬರಬೇಕು. ಪ್ರದಕ್ಷಿಣೆ ಹಾಕುವಾಗ ಓಂ ನಮೋ ಭಗವತೆ ವಾಸುದೇವಾಯ ಶ್ಲೋಕವನ್ನು ಹೇಳಿಕೊಳ್ಳಬೇಕು. ಪ್ರದಕ್ಷಿಣೆ ಮುಗಿದ ನಂತರ ಮರಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ಅಥವಾ ಕಷ್ಟಗಳನ್ನು ಭಗವಂತನ ಬಳಿ ಹೇಳಿಕೊಳ್ಳಬೇಕು. ನಂತರ ಸ್ವಲ್ಪ ಹೊತ್ತು ಮರದ ಕೆಳಗೆ ಮೌನವಾಗಿ ಕುಳಿತುಕೊಳ್ಳಿ. ಪೂಜೆಯ ಸಮಯದಲ್ಲಿ ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣೆ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯ ತೇ ನಮಃ ಎಂದು ಶ್ಲೋಕವನ್ನು ಹೇಳಬೇಕು. ಇದರ ಅರ್ಥ ಬೇರಿನಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು ಮತ್ತು ತುದಿಯಲ್ಲಿ ಶಿವನಿರುವ ಮರಗಳ ರಾಜನಾದ ನಿನಗೆ ನಮಸ್ಕಾರಗಳು ಎಂದು.
ಪಾಲಿಸಬೇಕಾದ ಪ್ರಮುಖ ನಿಯಮಗಳು. ಶನಿವಾರ ಶ್ರೇಷ್ಠ Ashwatha ಮರವನ್ನು ಶನಿವಾರದಂದು ಮುಟ್ಟಿ ಪೂಜಿಸುವುದು ಅತ್ಯಂತ ಶುಭ. ಶಾಸ್ತ್ರಗಳ ಪ್ರಕಾರ ಭಾನುವಾರ Ashwatha ಮರವನ್ನು ಮುಟ್ಟಬಾರದು ಎಂದು ಹೇಳಲಾಗುತ್ತದೆ. ಆ ದಿನ ದರಿದ್ರ ಲಕ್ಷ್ಮಿಯ ಸಂಚಾರ ಇರುತ್ತದೆ ಎಂಬ ನಂಬಿಕೆ ಇದೆ. ರಾತ್ರಿ ಪೂಜೆ ಬೇಡ. ಸೂರ್ಯಾಸ್ತದ ನಂತರ Ashwatha ಮರದ ಹತ್ತಿರ ಹೋಗಬಾರದು ಅಥವಾ ಪೂಜೆ ಮಾಡಬಾರದು. ಶನಿ ದೋಷ Sade Sati, 7.5 ವರ್ಷದ ಶನಿ ಅಥವಾ ಅಷ್ಟಮ ಶನಿ ಕಾಟ ಇರುವವರು Ashwatha ಮರದ ಸೇವೆಯನ್ನು ಮಾಡುವುದರಿಂದ ಶೀಘ್ರವಾಗಿ ಪರಿಹಾರ ಕಂಡುಕೊಳ್ಳಬಹುದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶನಿ ದೋಷ ನಿವಾರಣೆಗೆ ಮಾಡಬೇಕಾದ ಸರಳ ಹಾಗೂ ಶಕ್ತಿಯುತ ಪರಿಹಾರಗಳು ಎಂದರೆ, ಪ್ರತಿ ಶನಿವಾರ ಬೆಳಿಗ್ಗೆ ಸ್ನಾನದ ನಂತರ ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅಲ್ಪ ಹಸಿ ಹಾಲು, ಕಪ್ಪು ಎಳ್ಳು ಮತ್ತು ಬೆಲ್ಲವನ್ನು ಹಾಕಿ ಇದನ್ನು Ashwatha ಮರದ ಬುಡಕ್ಕೆ ನಿಧಾನವಾಗಿ ಸುರಿಯುತ್ತಾ ಓಂ ಶಂ ಶನೈಶ್ಚರಾಯ ನಮಃ ಎಂದು ಜಪಿಸಿ. ಇದು ಶನಿ ದೋಷದ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. ಸಾಸಿವೆ ಎಣ್ಣೆಯ ದೀಪ. ಶನಿವಾರ ಸಂಜೆ ಸೂರ್ಯಾಸ್ತದ ನಂತರ ಕತ್ತಲಾದ ಮೇಲೆ Ashwatha ಮರದ ಬಳಿ ಹೋಗಿ ದೀಪ ಹಚ್ಚುವುದು ಅತ್ಯಂತ ಪರಿಣಾಮಕಾರಿ ವಿಧಾನ. ಮರದ ಬುಡದಲ್ಲಿ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ದೀಪ ಹಚ್ಚಿದ ನಂತರ ಶನಿದೇವರಲ್ಲಿ ಮನಸಾರೆ ಪ್ರಾರ್ಥಿಸಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಬಹುದು. ಗಮನದಲ್ಲಿಡಬೇಕಾದ ಅಂಶವೆಂದರೆ, ದೀಪ ಹಚ್ಚಿ ಮನೆಗೆ ಬರುವಾಗ ಹಿಂತಿರುಗಿ ನೋಡಬಾರದು ಎಂಬ ನಂಬಿಕೆ ಇದೆ ಮತ್ತು ನೇರವಾಗಿ ಮನೆಗೆ ಬಂದು ಕಾಲು ತೊಳೆದುಕೊಳ್ಳಬೇಕು. Hanumanchalisa ಪಠನ. ಪುರಾಣಗಳ ಪ್ರಕಾರ ಯಾರು ಹನುಮಂತನನ್ನು ಪೂಜಿಸುತ್ತಾರೋ ಅವರಿಗೆ ಶನಿದೇವರು ತೊಂದರೆ ಕೊಡುವುದಿಲ್ಲ. ಶನಿವಾರದಂದು Ashwatha ಮರದ ಕೆಳಗೆ ಕುಳಿತು Hanumanchalisa ಓದುವುದರಿಂದ ಶನಿ ಕಾಟ ದೂರವಾಗುತ್ತದೆ ಮತ್ತು ಮನಸ್ಸಿಗೆ ಧೈರ್ಯ ಬರುತ್ತದೆ. ಶನಿವಾರಗಳ ವ್ರತ. ಬಹಳ ಕಷ್ಟದಲ್ಲಿರುವವರು ಸಂಕಲ್ಪ ಮಾಡಿಕೊಂಡು ಈ ವ್ರತ ಮಾಡಬಹುದು. ಸತತವಾಗಿ 19 ಶನಿವಾರಗಳು Ashwatha ಮರಕ್ಕೆ ಪ್ರದಕ್ಷಿಣೆ ಹಾಕಿ ಎಳ್ಳೆಣ್ಣೆ ದೀಪ ಹಚ್ಚಿದರೆ ಎಂತಹುದೇ ಕಠಿಣ ಶನಿ ದೋಷವಿದ್ದರೂ ಪರಿಹಾರವಾಗುತ್ತದೆ ಎಂದು ನಂಬಲಾಗುತ್ತದೆ.
Ashwatha ಎಲೆಯ ಪರಿಹಾರ ಹಣಕಾಸಿನ ತೊಂದರೆಗೆ. ಶನಿ ದೋಷದಿಂದ ಆರ್ಥಿಕ ನಷ್ಟವಾಗುತ್ತಿದ್ದರೆ ಮಂಗಳವಾರ ಅಥವಾ ಶನಿವಾರದಂದು Ashwatha ಮರದ ಒಂದು ಹರಿದಿರದ ಎಲೆಯನ್ನು ಮನೆಗೆ ತನ್ನಿ. ಅದನ್ನು ಗಂಗಾ ಜಲದಿಂದ ಶುದ್ಧಿ ಮಾಡಿ ಅದರ ಮೇಲೆ ಕುಂಕುಮ ಅಥವಾ ಗಂಧದಿಂದ ಶ್ರೀ ಎಂದು ಬರೆದು ಹಣ ಇಡುವ ತಿಜೋರಿಯಲ್ಲಿ ಇಟ್ಟುಕೊಳ್ಳಿ. ಎಲೆ ಒಣಗಿದ ನಂತರ ಬೇರೆ ಎಲೆ ತನ್ನಿ. ಇದು ಹಣಕಾಸಿನ ಹರಿವನ್ನು ಸುಧಾರಿಸುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ Ashwatha ಮರ, ಪೀಪಲ ಮರ ಕಾಣಿಸಿಕೊಳ್ಳುವುದು ಸಾಮಾನ್ಯವಾಗಿ ಶುಭ ಸಂಕೇತವಾಗಿದೆ. ಆದರೆ ಮರವು ಯಾವ ಸ್ಥಿತಿಯಲ್ಲಿತ್ತು ಎಂಬುದರ ಮೇಲೆ ಅದರ ಅರ್ಥ ಬದಲಾಗುತ್ತದೆ. ಸಾಮಾನ್ಯ ಕನಸಿನಲ್ಲಿ ಹಚ್ಚ ಹಸಿರಾದ Ashwatha ಮರ ಕಾಣಿಸಿದರೆ ಅದು ತುಂಬಾ ಒಳ್ಳೆಯದು. ನಿಮ್ಮ ಜೀವನದಲ್ಲಿರುವ ಕಷ್ಟಗಳು, ಸಮಸ್ಯೆಗಳು ಸದ್ಯದಲ್ಲೇ ದೂರವಾಗಲಿವೆ ಎಂದರ್ಥ. ಸಾಕ್ಷಾತ್ ದೇವತೆಗಳ ಆಶೀರ್ವಾದ ನಿಮ್ಮ ಮೇಲಿದೆ ಎನ್ನುವುದನ್ನು ಇದು ಸೂಚಿಸುತ್ತದೆ. ಮರಕ್ಕೆ ನೀರು ಹಾಕುತ್ತಿರುವಂತೆ ಕಂಡರೆ, ನೀವು Ashwatha ಮರಕ್ಕೆ ನೀರು ಹಾಕುತ್ತಿರುವಂತೆ ಕನಸು ಬಿದ್ದರೆ ಇದು ಪಿತೃಗಳ ಪೂರ್ವಜರ ಆಶೀರ್ವಾದ ಸಿಗುವ ಸಂಕೇತ. ನಿಮ್ಮ ಪಾಪಗಳು ಪರಿಹಾರವಾಗಿ ಪುಣ್ಯ ಫಲ ಲಭಿಸಲಿದೆ ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲಿವೆ ಎಂದು ತಿಳಿಯಬಹುದು. ಎಲೆ ಉದುರುತ್ತಿರುವುದು ಅಥವಾ ಒಣಗಿದ ಮರ ಕಂಡ್ರೆ, ಒಂದು ವೇಳೆ ಎಲೆಗಳಿಲ್ಲದ ಅಥವಾ ಪೂರ್ತಿ ಒಣಗಿದ Ashwatha ಮರ ಕಂಡ್ರೆ ಅದು ಒಳ್ಳೆಯದಲ್ಲ. ಇದು ಭವಿಷ್ಯದಲ್ಲಿ ಬರಬಹುದಾದ ಆರ್ಥಿಕ ಸಂಕಷ್ಟ ಅಥವಾ ಆರೋಗ್ಯ ಸಮಸ್ಯೆಯ ಮುನ್ಸೂಚನೆಯಾಗಿರಬಹುದು. ಹೀಗಾದಾಗ ಎಚ್ಚರಿಕೆಯಿಂದ ಇರಬೇಕು ಎಂದು ಸೂಚಿಸುತ್ತದೆ. ಮರ ಕಡಿಯುತ್ತಿರುವಂತೆ ಕಂಡರೆ Ashwatha ಮರವನ್ನು ಕಡಿಯುವುದು ಅಥವಾ ಮರ ಬಿದ್ದು ಹೋದಂತೆ ಕನಸು ಬಿದ್ದರೆ ಅದು ಅಶುಭ. ಇದು ನಿಮ್ಮ ಕೆಲಸದಲ್ಲಿ ಅಡೆತಡೆಗಳು ಬರುವುದನ್ನು ಅಥವಾ ಕುಟುಂಬದಲ್ಲಿ ಮನಸ್ತಾಪ ಉಂಟಾಗುವುದನ್ನು ಸೂಚಿಸುತ್ತದೆ. Ashwatha ಮರದ ಕೆಳಗೆ ನಿಂತಿದ್ದರೆ, ನೀವು ಮರದ ಕೆಳಗೆ ನಿಂತಿರುವಂತೆ ಅಥವಾ ಕುಳಿತಿರುವಂತೆ ಕನಸು ಬಿದ್ದರೆ ನಿಮಗೆ ದೈವಿಕ ರಕ್ಷಣೆ ಇದೆ ಮತ್ತು ನೀವು ಮಾಡುತ್ತಿರುವ ಕೆಲಸದಲ್ಲಿ ಯಶಸ್ಸು ಸಿಗಲಿದೆ ಎಂದರ್ಥ. ಹೆಚ್ಚಿನ ಸಂದರ್ಭಗಳಲ್ಲಿ Ashwatha ಮರದ ಕನಸು ಬರುವುದು ಒಳ್ಳೆಯದೇ. ಇದು ಬಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಇಷ್ಟ ದೈವವನ್ನು ಪ್ರಾರ್ಥಿಸಿ, ಸಾಧ್ಯವಾದರೆ ಹತ್ತಿರದ ದೇವಸ್ಥಾನಕ್ಕೆ ಅಥವಾ Ashwatha ಮರದ ಬಳಿ ಹೋಗಿ ನಮಸ್ಕರಿಸಿ ಬನ್ನಿ.
ಆಯುರ್ವೇದದ ದೃಷ್ಟಿ. Ashwatha ಮರವು ಕೇವಲ ಧಾರ್ಮಿಕ ಶ್ರದ್ಧಾ ಕೇಂದ್ರವಲ್ಲ, ಇದು ಆಯುರ್ವೇದದ ದೃಷ್ಟಿಯಿಂದ ಒಂದು ನೈಸರ್ಗಿಕ ಔಷಧಾಲಯ. ಇದರ ಎಲೆ, ತೊಗಟೆ, ಬೇರು, ಹಣ್ಣು ಮತ್ತು ಅಂಟು, ಹಾಲು ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿವೆ. Ashwatha ಮರದ ಪ್ರಮುಖ ಆರೋಗ್ಯಕರ ಉಪಯೋಗಗಳು. ಇದನ್ನು ಉಸಿರಾಟದ ತೊಂದರೆ ಮತ್ತು ಅಸ್ತಮಾ, ಹಲ್ಲಿನ ಸಮಸ್ಯೆ, ಚರ್ಮದ ಸಮಸ್ಯೆಗಳು, ಒಡೆದ ಹಿಮ್ಮಡಿ, ಹೊಟ್ಟೆ ನೋವು ಮತ್ತು ಜೀರ್ಣಕ್ರಿಯೆಗೆ, ರಕ್ತ ಶುದ್ಧೀಕರಣ, ಹೀಗೆ ಅನೇಕ ವಿಧದಲ್ಲಿ ಮದ್ದುಗಳ ರೂಪದಲ್ಲಿ ಬಳಸುತ್ತಾರೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ Katha jnana ಚಾನೆಲ್ ಅನ್ನು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.